ಈ ದಿನದ ಮುಖ್ಯಾಂಶಗಳು.
ಸರ್ಕಾರದ ಪರಿಸ್ಥಿತಿಯನ್ನು ನೌಕರರು ಅರ್ಥ ಮಾಡಿಕೊಳ್ಳಬೇಕು ಎಂದ ಡಿಕೆ ಶಿವಕುಮಾರ್.
ಅವ್ರು ಏನೇನು ಬೇಡಿಕೆ ಕೇಳ್ತಾ ಇರ್ತಾರೆ, ಅವರ ಡ್ಯೂಟಿ, ನಾವು ಅವ್ರದ್ದು ಬೇಡಿಕೆಯನ್ನು ತಪ್ಪು ಅಂತ ನಾವು ಯಾರು ಸರ್ಕಾರ ಹೇಳಿಲ್ಲ. ಬಟ್ ಅವರು ಸರ್ಕಾರದ ಪೊಸಿಷನೆಲ್ಲ ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು. ಚೀಫ್ ಮಿನಿಸ್ಟ್ರು, ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು ಇಬ್ಬರು ಅವ್ರಿಗೆ ಸಹಾಯ ಮಾಡಬೇಕು ಅಂತ. ಬಟ್ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಬೇಕು. ನೀವೆಲ್ಲ ನಾಗರಿಕರಿಗೂ ನಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಸಿ ಆಗಕ್ಕಾಗದೆ ಹೋದನ್ನು ಮಾಡಿ ಅಂತ ಸುಮ್ಮನೆ ದಯವಿಟ್ಟು ನಾನು ಅಪೀಲ್ ಮಾಡ್ತೀನಿ. ನಮ್ಗೆ ನಾಗರಿಕರು ಇಂಪಾರ್ಟೆಂಟು.
ಸಾರಿಗೆ ನೌಕರರನ್ನ ಕೂಡಲೇ ಕರೆದು ಸಮಸ್ಯೆ ಬಗೆಹರಿಸಬೇಕು ಎಂದ ವಿಜಯೇಂದ್ರ.
K S R T C ಎಲ್ಲ ನೌಕರರು ಇವತ್ತಿಂದ ಅವರ ಪ್ರತಿಭಟನೆ, ಅವರ ಹೋರಾಟ ಪ್ರಾರಂಭ ಆಗಿದೆ. ರಾಜ್ಯ ಸರ್ಕಾರಕ್ಕೆ ಇದರ ಮಾಹಿತಿ ಮುಂಚಿತವಾಗಿ ಇದ್ದರೂ ಸಹ ಈ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಳ್ಳದೇನೆ ಇವತ್ತು ರಾಹುಲ್ ಗಾಂಧಿ ಬರ್ತಾರೆ ಅಂತೇಳಿ ನೆನ್ನೆ ಸಿದ್ದರಾಮಯ್ಯನವ್ರು ನೆನ್ನೆ ಆ ಸಭೆನ ಕರೆದಿರ್ತಕ್ಕಂಥದ್ದು K S R T C ನೌಕರರ ಜೊತೆಲೆ. ಇವತ್ತು ಹೋರಾಟ ಇರಲಿಲ್ಲ ಅಂತ ಹೇಳಿದ್ರೆ ಅವ್ರನ್ನ ಮಾತಾಡಿಸ್ತಾನೂ ಇರಲಿಲ್ಲ ಇವತ್ತು ಸಿದ್ದರಾಮಯ್ಯನವರು. ಇವತ್ತು ಅವರ ಹೋರಾಟಕ್ಕೆ ತೊಂದರೆ ಆಗ್ತದೆ ಅಂತೇಳಿ ನೆನ್ನೆ ಸಿದ್ದರಾಮಯ್ಯನವರು ಕರೆದು ಕಾಟಾಚಾರಕ್ಕೊಂದು ಸಭೆ ಮಾಡಿ ಅವರ ಬೇಡಿಕೆಯನ್ನು ಈಡೇರಿಸ್ತಕ್ಕಂಥದ್ರಲ್ಲಿ ವಿಫಲರಾಗಿದ್ದಾರೆ.
ಮೇಕೆದಾಟು ಯೋಜನೆಗೆ ಕಾಂಗ್ರೆಸ್ಸಿಗರೇ ಶತ್ರುಗಳು, ವಾಟಾಳ್ ನಾಗರಾಜ್.
ಬಹಳ ವರ್ಷದ ಬೇಡಿಕೆ, ಅವರ ಬೇಡಿಕೆ ಸಾಧುವಾಗಿದೆ. ಹಳೆಯ ಉಳಿದಿರುವ ಸಂಬಳ ಕೊಟ್ಬಿಡಿ ಸರ್ಕಾರದವರು. ನೀವು ಸುಮಾರು ಮೂವತ್ತ ಹೆಚ್ಚು ಕಡಿಮೆ ಆರು ತಿಂಗಳು ಸಂಬಳ ಇಟ್ಕೊಂಡ್ರೆ ನಾವು ಮಕ್ಕಳನ್ನ ಓದ್ಸೋದಂಗೆ, ಹಾಲ್ ತರೋದಂಗೆ, ಆಸ್ಪತ್ರೆಗೆ ಹೋಗೋದಂಗೆ, ಕಾಫಿ ಪುಡಿ ತರೋದಂಗೆ, ಮೊಸರು ತರೋದಂಗೆ? ಸಾಲ ಹೇಳಕ್ಕಾಗುತ್ತಾ ಸಿದ್ದರಾಮಯ್ಯನವರೇ?
ಹೊಸ ಫ್ಲೈಓವರ್ ಮೇಲೆ ಸ್ಕೂಟರ್ ಓಡಿಸಿದ ಡಿಕೆಶಿ. ಸಿದ್ದರಾಮಯ್ಯ ಅವರೇ, ಮೊದಲು ಸಾರಿಗೆ ನೌಕರರ ಸಂಬಳ ಕೊಡಿ, ವಾಟಾಳ್ ನಾಗರಾಜ್.
ಬಹಳ ವರ್ಷದ ಬೇಡಿಕೆ, ಅವರ ಬೇಡಿಕೆ ಸಾಧುವಾಗಿದೆ. ಹಳೆಯ ಉಳಿದಿರುವ ಸಂಬಳ ಕೊಟ್ಬಿಡಿ ಸರ್ಕಾರದವರು. ನೀವು ಸುಮಾರು ಮೂವತ್ತ ಹೆಚ್ಚು ಕಡಿಮೆ ಆರು ತಿಂಗಳು ಸಂಬಳ ಇಟ್ಕೊಂಡ್ರೆ ನಾವು ಮಕ್ಕಳನ್ನ ಓದ್ಸೋದಂಗೆ, ಹಾಲ್ ತರೋದಂಗೆ, ಆಸ್ಪತ್ರೆಗೆ ಹೋಗೋದಂಗೆ, ಕಾಫಿ ಪುಡಿ ತರೋದಂಗೆ, ಮೊಸರು ತರೋದಂಗೆ ಸಾಲ ಹೇಳಕ್ಕಾಗತ್ತಾ? ಸಿದ್ದರಾಮಯ್ಯನವರೇ, ಮೊದಲು.
ಸ್ವಾತಂತ್ರ್ಯೋತ್ಸವಕ್ಕೆ ನಾಲ್ಕು ಲಕ್ಷ ಲಡ್ಡು ವಿತರಣೆ, ಶಾಸಕ ಇಕ್ಬಾಲ್ ಹುಸೇನ್.
ಈ ಸಲ ಈಗಾಗಲೇ ನಾಲ್ಕು ಲಕ್ಷಕ್ಕೆ ತಂದಿನ ಲೀಸ್ಟ್ ಕೊಟ್ಟಿದ್ದಾರೆ. ಹೆಚ್ಚಿಗೆ ಆಗ್ಬೋದು, ಯಾಕಂತ ಹೇಳಿದ್ರೆ ಆಡಿಯನ್ಸ್ ಬರ್ತಾರೆ, ಕೆಲವು ಪೇರೆಂಟ್ಸ್ ಇರ್ತಾರೆ, ಕೆಲವು ಜಾಗದಲ್ಲಿ ಸ್ಟಾಫ್ಗಳು ಇರ್ತಾರೆ, ಎಲ್ಲ ಅದನ್ನ ಅಡಿಷನ್ ಮಾಡಿ ಇನ್ನೊಂದಷ್ಟು ಹೆಚ್ಚಿಗೆ ಮಾಡಿ ಅಂತ ಹೇಳಿದ್ದೀನಿ.
ಡಿಸಿ ಆದೇಶದ ಮೇರೆಗೆ ಪ್ರಯಾಣಿಕರಿಗೆ ತೊಂದರೆಯಾಗದಂತೆ ಕರ್ತವ್ಯ ನಿರ್ವಹಿಸುತ್ತಿದ್ದೇವೆ.
ಕರ್ ಕರ್ದ್ ಮಾತಾಡೋರೆ ಡಿ ಸಿ ಮತ್ತೆ ಎ ಸಿ ಅವ್ರು ಮೀಟಿಂಗ್ ಕರೆದವ್ರೆ.
ಏನ್ ಹೇಳಿದ್ರು?
ಹಾ, ಮೀಟಿಂಗ್ ಕರ್ದು ನಮ್ಗೆ ಗಾಡಿ ಆಪರೇಟ್ ಮಾಡಿ ಅಂತ ಹೇಳೋರು.
ಸಾರಿಗೆ ನೌಕರರ ಮುಷ್ಕರಕ್ಕೆ ರಾಮನಗರ ಎಂಎಲ್ಎ ಹೇಳಿದ್ದಾದರೂ ಏನು?
ಈ ಬಗ್ಗೆ ಈಗಾಗಲೇ ಮುಖ್ಯಮಂತ್ರಿ ಅದ್ರ ಬಗ್ಗೆ ಸಮಾಲೋಚನೆ ಮಾಡವ್ರೆ, ಅವ್ರಿಗೆ ವಸ್ತುಸ್ಥಿತಿಯನ್ನ ಅವ್ರಿಗೆಲ್ಲರೂ ಕೂಡ ತಿಳಿಯನ್ನ ಹೇಳಿದ್ದಾರೆ. ಆದ್ರೂ ಕೂಡ ಅವರು ಇಲ್ಲ, ನಮ್ಗೆಲ್ಲ ಒಕ್ಕ ಒಟ್ಟಾಗೇನೆ ಮೂವತ್ತೆಂಟು ತಿಂಗಳದನು ಏನೋ ನಮ್ಗೆಲ್ಲ ವೇತನ ಎಲ್ಲ ಅರಿಯರ್ಸ್ ಎಲ್ಲ ಒಂದೇ ಸಲ ನೀವು ಕೊಡ್ಬೇಕಂತ ಹೇಳಿದ್ರು. ಹದ್ನಾಲ್ಕು ಹದಿನೈದು ತಿಂಗಳದೇನೋ ಮುಖ್ಯಮಂತ್ರಿಯವರು ಏನೋ ಸಲಹೆಗಳು ಕೊಟ್ಟಿದ್ದಾರೆ.